ಆ ಹೊಲ ಈ ಹೊಲ ಒಂದೇ ಪ್ಲಾಟ್ ಅದ ರೀ.
ಹಾಂ
ಅದು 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 ಗೌರ್ಮೆಂಟ್ದಾಗ ಸೇರ್ಯಾದ, ಇದು ಇದು ಇನ್ನ ಸೇರಿಲ್ಲ ಅಂತಾರೆ.
ದುಕಾನ್ಗಳು ರೀ.
ಹಾಂ, ಏನಾಗ್ಯದ ರೀ?
ಕುಡ್ದೆ ಕುಡ್ದೆ ಎಲ್ಲಿ ಬಂತಾವಿ? ಏಸ್ ಐದಾರು ದುಕಾನ್ ಆಗ್ಯಾವ. ಏನ್ ಮಾಡ್ಬೇಕ್ರಿ? ದಂಧೆ ಎಲ್ಲ ಹಾತಿಲ್ಲ.
ಪಂಚಾಯತ್ ಕೇಂದ್ರ ಸ್ಥಾನದಲ್ಲಿಯೇ ಇಲ್ಲ ಮೂಲಭೂತ ವ್ಯವಸ್ಥೆ. ಸಚಿವ ಪ್ರಿಯಾಂಕ್ ಖರ್ಗೆ ತವರಲ್ಲಿ ಇದೆಂಥ ಗ್ರಾಮ? ಬೋಗಸ್ ಬಿಲ್ ಬರೆದ ಅಧಿಕಾರಿಗಳು, ಅಭಿವೃದ್ಧಿ ಮಾತ್ರ ಶೂನ್ಯ. ಶುದ್ಧ ಕುಡಿಯುವ ನೀರಿಲ್ಲ, ಬಸ್ ನಿಲ್ದಾಣವಿಲ್ಲ, ಶೌಚಾಲಯಗಳಿಲ್ಲ, ಚರಂಡಿ, ಸಿಸಿ ರಸ್ತೆ ಇಲ್ಲವೇ ಇಲ್ಲ. ತಹಸೀಲ್ದಾರ್, ತಾಲೂಕಾ ಪಂಚಾಯತ್ ಇಒ, ಗ್ರಾಮ ಪಂಚಾಯತ್ ಅಧಿಕಾರಿಗಳು ಸಮಸ್ಯೆಗೆ don't care. ಕರೆ ಮಾಡಿದರೂ ಕೈಗೆ ಸಿಗದ ಅಧಿಕಾರಿಗಳು. ಕೆಇಬಿ ಸಮಸ್ಯೆ ಇದ್ದರೂ ಬಗೆಹರಿಸದ ಅಧಿಕಾರಿಗಳು. ಜೀವಕ್ಕೆ ತೊಂದರೆ ಆದ್ರೆ ಹೊಣೆ ಯಾರು? ಕುಡಿಯೋಕೆ ನೀರು ಸಿಗಲ್ಲ, ಅಕ್ರಮ ಮದ್ಯ ಸಿಗೋದು ಪಕ್ಕ.
ಏಸ್ ಇದು ಆಗ್ಯಾವ ಕುಡಿಯವು.
ಏನಾಗ್ಯದಮ್ಮ?
ಕುಡಿಯೋದು ಜರ ಇದು ಮಾಡ್ರಿ, ನಾವು ಬರ್ತೀವಿ ಹೆಣ್ಮಕ್ಳು.
ಏನು ರೀ ಕುಡಿಯೋದಂದ್ರೆ ಏನು ಕುಡಿಯೋದು?
ಅವು ಕ್ವಾಟ್ರ್ ದುಕಾನ್ಗಳು ರೀ.
ಹಾಂ, ಏನಾಗ್ಯದ ರೀ?
ಕುಡ್ದೆ ಕುಡ್ದೆ ಎಲ್ಲಿ ಬಂತಾವಿ? ಏಸ್ ಐದಾರು ದುಕಾನ್ ಆಗ್ಯಾವ. ಏನ್ ಮಾಡ್ಬೇಕ್ರಿ? ದಂಧೆ ಎಲ್ಲ ಹಾತಿಲ್ಲ. ಕುಡ್ದು ಕುಡ್ದು ಹಾಳ ಆಲತ್ತಾರ. ಮತ್ತು ಐದಾರು ಹೆಣ್ಮಕ್ಳು ಬರ್ತೀವ್ರಿ.
ಗಾಡಿ ಬರ್ಲತ್ತಾರ ಊರಾಗ ಮತ್ತೀಗ?
ಹ್ಞೂ ರೀ.
ಎಷ್ಟು ದಿನ ಐತ್ರಿ?
ಎಷ್ಟ್ ದಿನ ಆಯ್ತ ನೋಡ್ರಿ, ಹೊಂಟಾವ ಗಾಡಿಗಳು ಮಸ್ತ್.
ಎರಡು ತಿಂಗಳು ಎರಡು ತಿಂಗಳು ಆಯ್ತು ಅಂತಾರೆ ಗಾಡಿ ತಂದು ಹಾಕ್ಲತ್ತಾರ ಗಂಡಸ್ ಮಕ್ಕಳು ಕುಡಿಯೋದು ಇಲ್ಲಿ ಬಂದು.
ಹಾ, ಗಾಡಿ ಹೊಂಟಾವ್ರಿ, ಹಾಕಿ ಹಾಕಿ ಹೋಗ್ಲತ್ತಾರ. ಏನ್ ದಂಧೆ ಎಲ್ಲ ಹಾತಿಲ್ಲ, ಕುಡಿಯೋದು ಇದು ಮಾಡೋದು.
ಹಾಂ ಹಾಂ ಹಾಂ.
ವೀಕ್ಷಿಸಿ ಸಮಸ್ಯೆಗಳ ಕೇಂದ್ರ ಇವಣಿ ಗ್ರಾಮ ಪಂಚಾಯತ್. ಅತಿ ಶೀಘ್ರದಲ್ಲಿ ನಿಮ್ಮ R J thirty two Kannada ಟಿವಿಯಲ್ಲಿ ಕೆಸಿಎಲ್ ಕೇಬಲ್ ನಂಬರ್ ಎಪ್ಪತ್ನಾಲ್ಕರಲ್ಲಿ ವೀಕ್ಷಿಸಿ.